ಸ್ನೇಹಿತರೆ, ಈಗ ವಿಶೇಷವಾಗಿ ಚಾತುರ್ಮಾಸ ಬರ್ತಾ ಇರೋದ್ರಿಂದ ಚಾತುರ್ಮಾಸದ ರಂಗೋಲಿಯನ್ನು ಹೇಳ್ಕೊಡ್ತೀನಂತ. ಈ ಚಾತುರ್ಮಾಸದ ರಂಗೋಲಿಯನ್ನು ಜೀವನದಲ್ಲಿ ಒಮ್ಮೆಯಾದರೂ ಹಾಕಬೇಕು. ಈ ಚಾತುರ್ಮಾಸವನ್ನು ಪರ್ವಕಾಲ ಅಂತ ಹೇಳ್ತೀವಿ. ಈ ಪರ್ವಕಾಲದಲ್ಲಿ ರಂಗನೊಲಿದನೋ ರಂಗೋಲಿಗೆ ಅಂತ ಹೇಳಿ ಸಾಕ್ಷಾತ್ ಲಕ್ಷ್ಮೀ ಸಹಿತ ವಿಷ್ಣು ದೇವರಿಗೆ ಅಭಿಮಾನಿ ದೇವತೆ ಅಂತ ಹೇಳ್ತೇವೆ. ಇದು ವಿಷ್ಣು ಲೋಕ ರಂಗೋಲಿ. ಒಂದು ನಮ್ಮ ಜನ್ಮ ಕಳೆಯೋದ್ರಲ್ಲಿ ಒಮ್ಮೆಯಾದರೂ ಈ ರಂಗೋಲಿ 5 ವರ್ಷ ಹಾಕಬೇಕು ಅಂತ ಹೇಳ್ತೀವಿ. 5 ವರ್ಷ ಹಾಕಲಿಕ್ಕೆ ಆಗದೇ ಇದ್ದರೂ ಸಹ ಒಂದು ವರ್ಷ ಆದರೂ ಜೀವನದಲ್ಲಿ ಈ ರಂಗವಲ್ಲಿಯನ್ನು ಹಾಕಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ನಾವು ಹಗಲು ರಾತ್ರಿ ದುಡ್ದು ಮಾಡಿದಂಥ ದುಡ್ಡು ಐಶ್ವರ್ಯ ನಮ್ಮಿಂದ ಕೈ ಬಿಟ್ಟು ಹೋಗ್ಬೋದು. ಆದರೆ ನಾವು ಮಾಡಿದಂಥ ಭಗವಂತನ ಸೇವೆ ಯಾವತ್ತೂ ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ಅದಕ್ಕಾಗಿ ಎಂಥ ಕಷ್ಟ ಕಾಲದಲ್ಲಿಯೂ ಭಗವಂತ ನಮ್ಮನ್ನು ಕಾಪಾಡಬೇಕು ಅಂತಂದರೆ ನಾವು ನೇಮ ನಿತ್ಯ ಪೂರ್ವಜರು ಏನು ಹೇಳ್ಕೊಟ್ಟಾರೋ ಅವುಗಳನ್ನೆಲ್ಲ ಸರಿಯಾಗಿ ಪಾಲಿಸಬೇಕು. ಒಂದು ವರ್ಷ ಆದರೂ ನೇಮ ನಿತ್ಯ ಈ ಚಾತುರ್ಮಾಸ ಬಗ್ಗೆ ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೇನಂತ. ಆದರೆ ಈ ರಂಗವಲ್ಲಿಯನ್ನು ಹೆಂಗೆ ಹಾಕಬೇಕು? 5 ವರ್ಷ ರಂಗೋಲಿಯನ್ನು ಹಾಕಬೇಕು. ಒಂದೊಂದು ವರ್ಷ ಒಂದೊಂದು ದಾನ ಇರ್ತದೆ. ಆ ದಾನಗಳನ್ನೆಲ್ಲ ಕೊಡಬೇಕು. ಯಾವ್ಯಾವ ದಾನಗಳನ್ನು ಕೊಡಬೇಕು, ಯಾವ ರೀತಿ ಹಾಕಬೇಕು, ಅದನ್ನೆಲ್ಲ ಹೇಳ್ತಾ ಹೇಳ್ತಾ ರಂಗವಲ್ಲಿಯನ್ನು ಹಾಕೋದನ್ನು ತೋರಿಸ್ಕೊಡ್ತೀನಿ ಬರ್ರಿ. ಈ ರಂಗೋಲಿಯನ್ನು ದೇವ್ರ ಮನೆಯಲ್ಲಿ ಹಾಕ್ಬೋದು ಅಥವಾ ಮನೆ ಮೇಲೆ ಹಾಕಿ ಹಾಲ್ನಲ್ಲೂ ಕೂಡ, ಅಂದರೆ ಕೆಲವರಿಗೆ ಮನೆ ದೊಡ್ಡದಿರೋದಿಲ್ಲ ದೇವ್ರ ಮನೆ, ಅಲ್ಲಿನೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ಮೇಲೆ ಶ್ರೀರಾಮ್ ಅಂತ ಬರ್ಕೊಂಡು ಛತ್ರವನ್ನು ಮಾಡ್ಕೊಳ್ಬೇಕು. ಛತ್ರ ಚಾಮರ ಎಲ್ಲ ಇರ್ತದಲ್ಲ, ಆ ರೀತಿಯಾಗಿ ಛತ್ರ ಅಂಥೇಳಿ ದೇವರಿಗೆ ಮೇಲೆ ಛತ್ರಿ ಆಕಾರದಲ್ಲಿ ಮಾಡಬೇಕು. ನಂತರ ವಿಷ್ಣು ಸಹಿತ ಲಕ್ಷ್ಮೀ ದೇವರು ಈ ರೀತಿಯಲ್ಲಿ ಪೀಠದಲ್ಲಿ ಕುಳಿತಿರೋ ಹಾಗೆ ಮಾಡಬೇಕು. ಅದಕ್ಕೆ ಸಹಸ್ರದಳ ಕಮಲ ಸ್ಮರಣೆಯನ್ನು ಮಾಡ್ತಾ ಒಂದು ಕಮಲವನ್ನು ಸಹ ಮಾಡಿಕೊಳ್ಬೇಕು. ಬಹಳಷ್ಟು ಸರಳದ ಈ ರಂಗೋಲಿ. ಈಗಾಗಲೇ ನಾನು ನಿಮಗೆ ಬಹಳಷ್ಟು ಸಲ ತೋರಿಸಿಕೊಟ್ಟೇನಿ ಹೆಂಗೆ ಹಾಕೋದು ಅಂಥೇಳಿ. ಈಗಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಸಹಿತ ವಿಷ್ಣು ದೇವರು ಪೀಠದಲ್ಲಿ ಕುಳಿತಿರುವ ಹಾಗೆ ಈ ರೀತಿಯಾಗಿ ಪೂರ್ಣ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ವಿಷ್ಣು ದೇವರು ಆಭರಣವನ್ನು ಹಾಕ್ಕೊಂಡಿರೋ ಹಾಗೆ, ಮಡಿ ಪಟ್ಟೆ ಪೀತಾಂಬರನ ಉಟ್ಟಿರೋ ಹಾಗೆ ಎಲ್ಲವನ್ನು ಅಷ್ಟೇ ಸಣ್ಣ ರಂಗೋಲಿಯಲ್ಲಿ ನಾವು ತೋರಿಸ್ಬೇಕು. ನಂತರ ಲಕ್ಷ್ಮೀ ದೇವಿ ಸಹ ಸೀರೆ ಒಡವೆಯನ್ನೆಲ್ಲ ಉಟ್ಕೊಂಡು ಮಂಗಳಸೂತ್ರ ಹಾಕ್ಕೊಂಡಿರೋ ಹಾಗೆ, ಹಣೆ ಮೇಲೆ ಕುಂಕುಮ, ಕಿವಿ ಈ ರೀತಿ ಎಲ್ಲ ಹಾಕ್ಕೊಂಡಿರೋ ಹಾಗೆ ಸಹಸ್ರದ ಕಮಲದಲ್ಲಿ ಕುಳಿತಿರುವ ಹಾಗೆ ಲಕ್ಷ್ಮೀ ದೇವಿ ಸಹಿತ ವಿಷ್ಣು ದೇವರನ್ನು ಚಿತ್ರ ಅಲ್ಲಿ ರಂಗವಲ್ಲಿಯಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡ್ಮೇಲೆ ಎರಡೂ ಕಡೆಗೂ ಶಂಖಚಕ್ರವನ್ನು ಕೂಡ ಹಾಕ್ಕೊಳ್ಬೇಕು. ನಾನು ಈಗಾಗಲೇ ನಿಮಗೆ ತೋರಿಸ್ಕೊಟ್ಟಿನಿ ಶಂಖಚಕ್ರವನ್ನು ಯಾವ ರೀತಿ ಹಾಕಬೇಕು ಅಂತ ಹೇಳಿ. ಈ ಒಂದು ಚಾತುರ್ಮಾಸದ ರಂಗೋಲಿಯಲ್ಲಿ ಇಷ್ಟಾದರೂ ಹಾಕಲೇಬೇಕು.
ಈ ರೀತಿ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಈ ರೀತಿ ಶಂಖಚಕ್ರವನ್ನು ಹಾಕ್ಕೊಂಡ್ಮೇಲೆ ವಿಶೇಷವಾಗಿ ಭಗವಂತನ ಕೈಯಲ್ಲಿ ಬಲಗಡೆ ಕೈಯಲ್ಲಿ ಕೌಮೋದಕಿ ಅನ್ನುವ ಗದೆಯನ್ನು ಹಾಕಬೇಕು. ಶಂಖವನ್ನು ಹಾಕಬೇಕಾದ್ರೆ ಪಾಂಚಜನ್ಯ ವಿದ್ಮಹೇ ಪವಮಾನ ಇದಿಮೆ ತನ್ನ ಶಂಖ ಪ್ರಚೋದಯಾತ. ಚಕ್ರವನ್ನು ಹಾಕಬೇಕಾದ್ರೆ ಸುದರ್ಶನಾಯ ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನೋಶ್ಚಕ್ರ ಪ್ರಚೋದಯಾತ್ ಅಂಥೇಳಿ ಶಂಖ, ಚಕ್ರ, ಕೌಮೋದಕಿ ಈ ಗದೆಯನ್ನು ಹಾಕಬೇಕು, ಪದ್ಮವನ್ನು ಹಾಕಬೇಕು. ಈ ರೀತಿಯಾಗಿ ಭಗವಂತನ ಲಾಂಛನ ಎಲ್ಲ ಹಾಕಿದ ಮೇಲೆ ಯಾವಾಗಲೂ ಭಗವಂತನ ಒಂದು ಮಂಡಲದಲ್ಲಿ ಸೂರ್ಯ ಚಂದ್ರರು ಇರ್ತಾರೆ. ಅದಕ್ಕಾಗಿ ಬಲಗಡೆ ಸೂರ್ಯ, ಎಡಗಡೆ ಚಂದ್ರನನ್ನು ಹಾಕ್ಕೊಳ್ಬೇಕು. ಈ ರೀತಿ ಚಾತುರ್ಮಾಸ ರಂಗೋಲಿಯಲ್ಲಿ ಸೂರ್ಯ ಚಂದ್ರ ಎಲ್ಲರೂ ಇರ್ತಾರೆ. ಇಡೀ ಸೃಷ್ಟಿನೇ ಈ ಒಂದು ರಂಗೋಲಿಯಲ್ಲಿ ಇರ್ತದೆ. ಜೊತೆಗೆ ಇಲ್ಲಿ ತಂತಿ ಬೇರಿ ಎಲ್ಲವನ್ನು ಹಾಕ್ಕೊಳ್ಬೇಕು. ಇದಕ್ಕೆ ತಂತಿ ಬೇರಿ ಅಂತೆಲ್ಲ ಹೇಳ್ತವೆ. ಈ ರೀತಿಯಾಗಿ ಒಂದು ಚಕ್ರವನ್ನು ಹಾಕಿ ಅದರಲ್ಲಿ ಅಡ್ಡ ಎರಡು ಗೆರೆಗಳನ್ನು ಎಳಬೇಕು. ಅದಕ್ಕೆ ಸಣ್ಣದೊಂದು ಮತ್ತೊಂದು ಅದೇ ಥರ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಇದಕ್ಕೆ ತಂತಿ ಬೇರಿ ಅಂತ ಹೇಳ್ತಾರೆ. ಈ ಕಡೆನೂ ಕೂಡ ಒಂದು ರಂಗೋಲಿ ಬರ್ತದ. ಈ ಕಡೆ 4 ಗೆರೆಗಳನ್ನು ಈ ರೀತಿ ಹಾಕಿ ನಂತರ ತುಳಸಿ ದಳ ಹಾಕ್ಕೊಳ್ಬೇಕು. ಈ ಕಡೆ ಸೂರ್ಯನ ಕೆಳಗೆ ಒಂದು 3 ದಳ ಇರುವಂಥ ತುಳಸಿಯನ್ನು ಹಾಕ್ಕೊಂಡೇವಿ. ತುಳಸಿ ದಳವನ್ನು ಹಾಕ್ಕೊಳ್ಬೇಕು. ಇಲ್ಲಿ ಗರುಡ ದೇವರು ಬರ್ತಾರೆ ಮತ್ತು ಶೇಷ ದೇವರು ಬರ್ತಾರೆ. ಅದನ್ನು ಕೂಡ ನಾವು ಹಾಕಲೇಬೇಕಾಗ್ತದೆ. ಈ ರೀತಿಯಾಗಿ ಇಲ್ಲಿ ಗರುಡ ದೇವರು, ಈ ರೀತಿ ಗರುಡ ದೇವರನ್ನು ಹಾಕ್ಕೊಳ್ಬೇಕು. ನಂತರ ಶೇಷ ದೇವರನ್ನು ಕೂಡ ಹಾಕ್ಕೊಳ್ಬೇಕು. ಇಲ್ಲಿ ತುಳಸಿ ಹಾಕೋದನ್ನು ತೋರಿಸಿರಲಿಲ್ಲ, ಅದಕ್ಕೆ ತುಳಸಿ ಹಾಕೋದನ್ನು ಮೊದಲು ತೋರಿಸ್ತೀನಿ ನೋಡ್ರಿ. ಈ ರೀತಿ ಈ ಸೂರ್ಯ ಕೆಳಗೆ ತುಳಸಿ 3 ದಳ ಹಾಕಿರುವಂತೆ ಈ ರೀತಿ ತುಳಸಿ ದಳವನ್ನು ಹಾಕೋಬೇಕು. ಈಗ ಶೇಷ ದೇವರ ಜೊತೆಗೆ ನಾವು ಕಮಲದ ಕೆಳಗೆ ನಾವು ತುಳಸಿ ಕಟ್ಟೆಯನ್ನು ಹಾಕ್ಕೊಳ್ಬೇಕು. ತುಳಸಿ ಕಟ್ಟೆ ಹಿಂಗೆ ಹಾಕೊಳ್ಳೋದೇ ತೋರಿಸ್ತೀನಿ ನೋಡ್ರಿ. ಈ ರೀತಿ ತುಳಸಿ ಕಟ್ಟೆ ಹಾಕ್ಕೊಳ್ಬೇಕು. ಅದಾದಮೇಲೆ 33 ಪದ್ಮಗಳನ್ನು ಹಾಕ್ಕೊಳ್ಬೇಕು, ತೊಟ್ಲ ಹಾಕ್ಕೊಳ್ಬೇಕು, ಸೀತಾನ್ ಸೆರಗು ಹಾಕಬೇಕು ಮತ್ತು ಕೃಷ್ಣನ ಕೊಳಲು ಹಾಕಬೇಕು. ನಂತರ ವೈಕುಂಠದ ಬಾಗಿಲನ್ನು ಮಾಡಬೇಕು. ಪೂರ್ಣ ಆದಮೇಲೆ ಹಿಂಗೆ ಕಾಣಿಸ್ತದೆ ನೋಡ್ರಿ ರಂಗೋಲಿ. ಆ ರಂಗೋಲಿಯಲ್ಲಿ ನಾನು ಏನೇನು ನಿಮ್ಗೆ ಬಿಟ್ಟಿದ್ದೇನೆ ಅಂದರೆ, ರಾಮನ ತೊಟ್ಲ ಹಾಕ್ಕೊಳ್ಬೇಕು, ಸೀತಾನ ಸೆರಗು ಹಾಕಬೇಕು, ಕೃಷ್ಣನ ಕೊಳಲು ಹಾಕಬೇಕು, 33 ಪದ್ಮಗಳನ್ನು ಹಾಕಬೇಕು, ಆನಿ ಅಂಬಾರಿ ಹಾಕಬೇಕು, ಎಡಗಡೆ ಆಕಳ ಕರು ಹಾಕಬೇಕು, ಮತ್ತು ಜಯ ವಿಜಯರು ಬಾಗಿಲಲ್ಲಿ ನಿಂತಿರುವ ಹಾಗೆ ವೈಕುಂಠ ಲೋಕದ ಬಾಗಿಲವನ್ನು ಮಾಡಿ ಜಯ ವಿಜಯರು ನಿಂತಿರುವ ಹಾಗೆ, ಅಂದರೆ ವೈಕುಂಠ ಲೋಕ ಇದು, ಬಾಗಿಲಲ್ಲಿ ಜಯ ವಿಜಯರು ಕಾವಲಿ ಇರ್ತಾರೆ ಅಂತ ಹೇಳ್ತೇವೆ. ಈ ರೀತಿಯಾಗಿ ವೈಕುಂಠ ಲೋಕ ರಂಗೋಲಿಯನ್ನು ನಿತ್ಯ ಈ ಚಾತುರ್ಮಾಸದಲ್ಲಿ ಹಾಕೋದ್ರಿಂದ ಮನೆಯಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ಸನ್ನಿಧಾನ ಇರ್ತದೆ. ಈ ರಂಗೋಲಿಯನ್ನು ನೀವು ಈ ಚಾತುರ್ಮಾಸದಲ್ಲಿ ಬರೀ ಒಂದು ತಿಂಗಳು ಹಾಕಿ ನೋಡ್ರಿ, ಮನಸ್ಸಿಗೆ ಎಷ್ಟು ಸಮಾಧಾನ ಅನ್ನಿಸ್ತದೆ. ನಿತ್ಯ ನಾವು ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡ್ತಾ ಇದಕ್ಕೊಂದು ಹಾಡು ಕೂಡ ಅದ, ಅದನ್ನು ಕೂಡ ನಾನು ವಿಡಿಯೋ ಕೆಳಗೆ ಹಾಕಿರ್ತೇನಂತ. ಈ ನಿತ್ಯ ಈ ರಂಗೋಲಿಯನ್ನು ಹಾಕಬೇಕು. ಹೆಣ್ಮಕ್ಳು ಹಾಕ್ಬೋದು, ಗಂಡಸರು ಹಾಕ್ಬೋದು, ಮದುವೆ ಆದವರು ಹಾಕ್ಬೋದು, ಮದುವೆ ಆಗದೇ ಇದ್ದವರು ಹಾಕ್ಬೋದು. ಈ ರಂಗವಲ್ಲಿಯನ್ನು ಹಾಕೋದ್ರಿಂದ ನಿಮ್ಮ ದಾರಿದ್ರ್ಯ ಖಂಡಿತವಾಗಿ ದೂರ ಆಗ್ತದೆ. ಯಾಕಂದರೆ ಅದಕ್ಕೆ ಸಾಕ್ಷಿ ನಾನೇ ಇದ್ದೇನೆ. ಬಹಳಷ್ಟು ಒಳ್ಳೆಯ ಫಲಗಳನ್ನ ನಾನು ಪಡ್ಕೊಂಡ್ಬಿಟ್ಟೆ. ನನಗೆ ಯಾವಾಗ ಬೇಕಾದರೂ ಈ ಚಾತುರ್ಮಾಸದ ರಂಗೋಲಿ ಹಾಕಂದ್ರೆ ನಿತ್ಯ ಹಾಕಂದ್ರೂ ಹಾಕ್ತೀನಿ, ಅಷ್ಟೊಂದು ಇಷ್ಟವಾದ ರಂಗೋಲಿ ನನಗಿದು. ಈ ರಂಗೋಲಿಯನ್ನು 5 ವರ್ಷ ಹಾಕಬೇಕು. ಒಂದನೇ ವರ್ಷ ಚಾತುರ್ಮಾಸದ ರಂಗೋಲಿಯನ್ನು ಹಾಕಿ ಅದಕ್ಕೆ ಶಾವಿಗೆ ಪಾಯಸವನ್ನು ಒಂದು ಬೆಳ್ಳಿ ಬಟ್ಲದಲ್ಲಿ, ಬೆಳ್ಳಿ ಬಟ್ಲು ಕೊಟ್ಟರೆ ಬಹಳ ಶ್ರೇಷ್ಠ, ಇಲ್ಲದಿದ್ದರೆ ಕಂಚಿನ ಬಟ್ಲದಲ್ಲಿ ಆದರೂ ಶಾವಿಗೆ ಪಾಯಸವನ್ನು ಹಾಕಿ ಅಣ್ಣ ತಮ್ಮಂದರಿಗೆ ಅಥವಾ ಅಳಿಯನಿಗೆ ದಾನ ಕೊಡಬೇಕು. ಯಾರೂ ಇಲ್ಲ ಅಂತಂದರೆ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ತಾಂಬೂಲ, ದಕ್ಷಿಣೆ, ವಸ್ತ್ರ ಸಹಿತ. ಇದೇ ರೀತಿಯಾಗಿ ಒಂದೊಂದು ವರ್ಷಕ್ಕೂ ಒಂದೊಂದು ದಾನ ಇರ್ತದೆ. ಇದನ್ನು ನಿತ್ಯ ಚಾತುರ್ಮಾಸದಲ್ಲಿ ಹಾಕಬೇಕು. ಹೆಣ್ಮಕ್ಳು ಮುಟ್ಟಾದಾಗ ಮಾತ್ರ 4 ದಿವಸ ಬಿಡಬೇಕು. 5ನೇ ದಿವಸ ನಿಮಗೆ ರಜಸ್ವಲ ದೋಷ ಇತ್ತು ಅಂದರೆ ಬ್ಲೀಡಿಂಗ್ ಆಗ್ತಾಯಿದ್ರೆ 5ನೇ ದಿವಸ ಕೂಡ ಹಾಕಬಾರ್ದು, 6ನೇ ದಿವಸದಿಂದ ಶುರು ಮಾಡಬೇಕು. ಬಿಟ್ಟದ್ದನ್ನು ಬರೆದಿಟ್ಕೊಳ್ಬೇಕು. ಅಂದರೆ ಮುಟ್ಟಾದಾಗ 4 ದಿವಸ ಅಥವಾ 5 ದಿವಸ ಬಿಟ್ಟಿರ್ತಿರಲ್ಲ, ಅದನ್ನೆಲ್ಲ ಬರೆದಿಟ್ಕೋಬೇಕು. ಚಾತುರ್ಮಾಸ ಮುಗಿದ ಮೇಲೆ, ಅಂದರೆ ನಾವು ತುಳಸಿ ವಿವಾಹ ಮಾಡ್ತೀವಲ್ಲ ದ್ವಾದಶಿ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿವರೆಗೂ ಹಾಕಬೇಕು. ನಂತರ 15 ದಿವಸ ಅಥವಾ ಒಂದು ತಿಂಗಳ ಎಷ್ಟು ದಿವಸ ಬಿಟ್ಟಿರೋ ಆ ರಂಗೋಲಿಯನ್ನು ಮುಂದುವರಿಸಿ ಕೊನೆಗೆ ದಾನವನ್ನು ಕೊಡಬೇಕು. ಈ ರೀತಿಯಾಗಿ ಪ್ರತಿ ವರ್ಷ 5 ವರ್ಷ ಹಾಕಿ ಒಂದೊಂದು ವರ್ಷ ಒಂದೊಂದು ದಾನ ಇರ್ತದೆ. ಈ ಒಂದು ವಿಶೇಷವಾದ ಕತೆ ಕೂಡ ಅದ, ಅದನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಈ ರಂಗೋಲಿಯನ್ನು ಹಾಕಲಿಕ್ಕೆ ನೀವು ಸರಿಯಾಗಿ ಕಲ್ಕೊಳ್ರಿ. ಇನ್ನೂ ನಿಮಗೆ 10-12 ದಿವಸ ಅದ ಚಾತುರ್ಮಾಸ ಶುರುವಾಗಲಿಕ್ಕೆ, ಅಲ್ಲಿವರೆಗೂ ನಿಮಗೆ ಇದು ಕಲ್ಕೊಳ್ಳಿ ಅಂತ ಲಘುನ ಹಾಕಿ ತೋರಿಸೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.